ಹಣದಿಂದ ಮನೆ ಕಟ್ಟಬಹುದು. ನಿಮ್ಮ ನಿದ್ರೆ, ಶಾಂತಿ ಮತ್ತು ಉಸಿರನ್ನು ಯಾರು ರಕ್ಷಿಸ್ತಾರೆ? ಒಂದು ಉಸಿರಿಗೆ ಕೋಟಿ ಕೊಟ್ರೂ ಯಾರಿಗೂ ಇನ್ನೊಂದು ಉಸಿರು ಸಿಗೋದಿಲ್ಲ. ಆದ್ರೂ ಪ್ರತಿದಿನ ಆ ದುಡ್ಡಿಗಾಗಿಯೇ ಸಾವಿರಾರು ಉಸಿರನ್ನೇ ಸುಮ್ನೆ ವ್ಯರ್ಥ ಮಾಡ್ತೀವಿ. ದುಡ್ಡಿಗಾಗಿ ನಿಮ್ಮ ಆರೋಗ್ಯ, ನಿದ್ರೆ, ಮನಶಾಂತಿ ಬಲಿ ಕೊಟ್ರೆ ಅದು ಲಾಭವಲ್ಲ, ಬರೀ ನಷ್ಟ. ದುಡ್ಡು ಜಾಸ್ತಿ ಬಂದಷ್ಟು ದುರಾಸೆ ಜಾಸ್ತಿ ಆಗುತ್ತೆ. ಇದು ಮೃಗತೃಷ್ಣೆ. ಜಿಂಕೆ ಮರಳುಗಾಡಿನಲ್ಲಿ ನೀರು ಇದೆ ಅಂದುಕೊಂಡು ಭ್ರಮೆಯಲ್ಲಿ ಓಡುತ್ತಿರುತ್ತದೆ. ಲಾಭ ಬರುತ್ತೆ ಅಂತ ನಂಬಿ ಷೇರು ಮಾರುಕಟ್ಟೆಯಲ್ಲಿ Trapped Trader ಮತ್ತೆ ಮತ್ತೆ ಹಣ ಹಾಕ್ತಾ ಕೊನೆಯಲ್ಲಿ ಎಲ್ಲವನ್ನೂ ಕಳ್ಕೊಂಡ್ಬಿಡ್ತಾನೆ. ಜೀವನದಲ್ಲೂ ದುಡ್ಡಿಗಾಗಿ ಹೀಗೆ ಓಡ್ತಾ ಇದೇ ರೀತಿ ಸಿಕ್ಕಿಬೀಳ್ಬೇಡಿ. ನೆನಪಿರಲಿ, ಈ ಜೀವನ ನಶ್ವರ ಮತ್ತು ಕ್ಷಣಭಂಗುರ, ನೀರಿನ ಮೇಲಿನ ಗುಳ್ಳೆಯ ಹಾಗೆ. ಇವತ್ತಿದ್ದವರು ನಾಳೆ ಇರ್ತಾರೋ ಇಲ್ವೋ ಗ್ಯಾರಂಟಿ ಇಲ್ಲ. ಕೊರೋನಾ ಬಂದಾಗ ನೋಡಿದ್ವಲ್ವಾ, ಕೋಟಿಗಳಿದ್ದವನಿಗೂ ಉಸಿರಿನ ಭದ್ರತೆ ಸಿಗ್ಲಿಲ್ಲ. ಎಲ್ಲರೂ ಒಂದಿನ ಎಲ್ಲವನ್ನೂ ಬಿಟ್ಟು ಹೋಗ್ಬೇಕು. ನಮ್ ಜೊತೆ ಕಾರು, ಬಂಗ್ಲೆ, ಚಿನ್ನ ಬರಲ್ಲ. ಮಾಡಿದ ಒಳ್ಳೆ ಕರ್ಮ ಮಾತ್ರ ಬರ್ತದೆ. ಈ ತತ್ವವನ್ನು ಭಗವಾನ್ ಮಹಾವೀರ ಸ್ವಾಮಿ ಉತ್ತರಾಧ್ಯಯನ ಸೂತ್ರದ 8ನೇ ಅಧ್ಯಾಯದಲ್ಲಿ ವಿವರಿಸಿದ್ದಾರೆ. ಮಿಸ್ಸ್ ಮಾಡ್ಕೊಳ್ಬೇಡಿ. ಹಣ ಮತ್ತು ಜೀವನದ ಇನ್ನಷ್ಟು ರಹಸ್ಯಗಳನ್ನ ತಿಳ್ಕೊಳ್ಳಕ್ಕೆ ಆ ವಿಡಿಯೋಗಳ ಲಿಂಕ್ಗಳು ಕಾಮೆಂಟ್ ಮತ್ತು ಡಿಸ್ಕ್ರಿಪ್ಷನ್ನಲ್ಲಿ ಇವೆ.